ಹಾಯ್ ಫ್ರೆಂಡ್ಸ್, ಏನು ಮಾಡ್ತಾಯಿದ್ದೀರಾ ಎಲ್ಲರೂ? ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಇವತ್ತು ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ತಾಯಿದ್ದೀನಿ. ಏನು ಅಡುಗೆ ಮಾಡ್ತಾಯಿದ್ದೀನಿ ಗೊತ್ತಾ? ನೋಡಿ, ನಿಮಗೂ ತುಂಬ ಇಷ್ಟ ಆಗುತ್ತೆ. ನೀವು ಏನೇನು ಅಡುಗೆ ರೆಡಿ ಮಾಡ್ತಾಯಿದ್ದೀರಾ ನನಗೆ ತಿಳಿಸಿ. ನಾನು ಅಡುಗೆ ರೆಡಿ ಮಾಡ್ತಾ ಇರೋದು ನಾನು ತಿಳಿಸ್ತಾ ಇದ್ದೀನಿ. ಯಾಕೆಂದರೆ ನನ್ನ ಫ್ರೆಂಡ್ ಒಬ್ಬರು ಮೆಸೇಜ್ ಹಾಕಿದ್ದಾರೆ, ಅಕ್ಕ ನೀವು ಯಾವಾಗಲೂ ಮುದ್ದೆನೇ ಮಾಡ್ತಾಯಿರ್ತೀರಾ, ಮುದ್ದೆನೇ ತಿಂತಿರ್ತೀರಾ, ನೀವು ಏನೇನು ಅಡುಗೆ ಮಾಡ್ತೀರಾ ಹೇಳಿ ಅಕ್ಕ, ನೀವು ಇವತ್ತು ಮಾಡಿದ ಅಡುಗೆನ ನಾವು ನಾಳೆ ಮಾಡ್ಕೊಂಡು ತಿಂತೀವಿ, ಪ್ಲೀಸ್ ಅಕ್ಕ ಅಂತೇಳಿದ್ದಾರೆ. ಆದ್ದರಿಂದ ನಾನು ಇವತ್ತು ಮಧ್ಯಾಹ್ನಕ್ಕೆ ಏನು ಅಡುಗೆ ಮಾಡ್ತಾಯಿದ್ದೀನಿ ತೋರಿಸ್ತೀನಿ ನೋಡಿ, ಆಯಿತಾ? ನಾನು ನನ್ನ ಫ್ರೆಂಡ್ಸಿಗೆ ಹೇಳ್ತಾ ಇರೋದು, ದಯವಿಟ್ಟು ಬೇರೆಯವರು ಮುಂದೆ ಹೋಗಿ, ನಾನು ನಿಮ್ಗೆ ಹೇಳ್ತಾ ಇಲ್ಲ. ನಾನು ಕೇಳಿದ್ರಲ್ಲ ನನ್ನ ಸಿಸ್ಟರು, ಅವ್ರಿಗೆ ಹೇಳ್ತಾ ಇದ್ದೀನಿ. ಸಿಸ್ಟರ್ ನೋಡಿ, ನಾನು ಇವತ್ತು ಮಧ್ಯಾಹ್ನಕ್ಕೆ ಈ ಥರ ಅಡುಗೆ ಮಾಡ್ತಾಯಿದ್ದೀನಿ ನೋಡಿ. ಬಸ್ಸಾರು ಮಾಡೋಣ ಅಂತ ಅವರೆಕಾಳು, ದಂಟಿನ ಸೊಪ್ಪು ನಮ್ಮ ತೋಟದಲ್ಲೇ ಇದ್ದಿದ್ದು ತೊಗೊಂಬಂದು ಹುರಿದಾಕಿ ಬಸ್ಸಾರು ಮಾಡ್ತಾಯಿದ್ದೀನಿ. ಬೇಯಿಸ್ಕೊಂಡಿದ್ದೀನಿ ಇವಾಗ, ಓಕೆನಾ? ಒಂದು ಟೊಮೊಟೊ ಹಾಕಿ, ಉಪ್ಪು ಹಾಕಿ, ಖಾರಕ್ಕೆ ಒಣಮೆಣ್ಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಮೆಣಸು, ಹುಣಸೆಹಣ್ಣು ಎಲ್ಲ ಹಾಕಿದ್ದೀನಿ. ಇವಾಗ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಕಾಳು, ಟೊಮೊಟೊನ ಹಾಕಿ ರುಬ್ತೀನಿ, ಓಕೆನಾ? ಇಷ್ಟು ರುಬ್ಬಿದ್ರೆ ಬಸ್ಸಾರಿಗೆ ಇನ್ನೇನು ರುಬ್ಬಂಗಿಲ್ಲ, ನಾವಿಷ್ಟೇ ರುಬ್ಬೋದು. ಬೇಕು ಅಂದರೆ ಒಂದು ಈರುಳ್ಳಿ ಸುಟ್ಟಿ ನೀವು ರುಬ್ಬಿ ಹಾಕ್ಕೋಬೋದು. ಬಸ್ಸಾರು ಜೊತೆಗೆ ಮುದ್ದೆಗಿಟ್ಟಿದ್ದೀನಿ, ಯಾಕೆಂದರೆ ಇವತ್ತು ಅಕ್ಕಿ ಹಾಕಿದ್ದೀನಿ ನಾನು. ಹಸಿಟ್ಟು ಕಮ್ಮಿ ಇದೆ, ನೋಡ್ಕೊಂಡಿರಲಿಲ್ಲ. ಇನ್ನು ಇರಬರ ಹಸಿಟ್ಟೆಲ್ಲ ಹಾಕ್ಬಿಟ್ರೆ ಫುಲ್ ಖಾಲಿ ಆಗೋಗುತ್ತೆ. ಅದಕ್ಕೆ ಸ್ವಲ್ಪ ಅಕ್ಕಿ ಹಾಕಿ ಸ್ವಲ್ಪ ಹಸಿಟ್ಟು ಹಾಕಿ ಮುದ್ದೆ ಮಾಡಿ ಸ್ವಲ್ಪ ಹಸಿಟ್ಟು ಉಳಿಸ್ತೀನಿ. ಯಾಕೆಂದರೆ ಯಾವುದೇ ಒಂದು ವಸ್ತು ಆಗಲಿ ಖಾಲಿ ಆಗೋವರೆಗೂ ನಾವು ಕಾಯಬಾರ್ದು, ಸ್ವಲ್ಪ ಇದ್ದಂಗೆ ತಂದ್ಕೊಬೇಕು. ಅದರಿಂದ ಸ್ವಲ್ಪ ಹಸಿಟ್ಟು ಉಳ್ಸೋಕ್ಕೋಸ್ಕರ ನಾನು ಸ್ವಲ್ಪ ಅಕ್ಕಿ ಹಾಕಿದ್ದೀನಿ. ಇವತ್ತೋಗಿ ರಾಗಿ ಮಿಲ್ ಮಾಡಿಸ್ಕೊಂಬರ್ತೀನಿ, ಆಯಿತಾ? ನೀವು ದಯವಿಟ್ಟು ಯಾವ ವಸ್ತುನೇ ಆಗಲಿ ಅಕ್ಕಿ, ಹಸಿಟ್ಟು, ಎಣ್ಣೆ, ಉಪ್ಪು ಖಾಲಿ ಆಗೋವರೆಗೂ ಇರಬೇಡಿ, ಸ್ವಲ್ಪ ಇದ್ದಂಗೆ ತಂದ್ಕೊಳ್ಳಿ. ನಾನು ಇದೇ ಥರ ಮಾಡೋದು. ಮತ್ತು ಇದ್ರ ಜೊತೆಗೆ ನೋಡಿ ಸಿಸ್ಟರ್, ಅದ್ರ ಜೊತೆಗೆ ಒಂದು ಹಣ್ಣು ಇರಲೇಬೇಕು ನಮಗೆ ಊಟದ ಜೊತೆಗೆ. ಇವತ್ತು ಪಪ್ಪಾಯ ಹಣ್ಣು ತಂದು ಸಿಪ್ಪೆ ತೆಗೆದಿದ್ದೀನಿ. ಇದನ್ನು ಒಂದು ಸಿಪ್ಪೆ ತೆಗೆದ್ಮೇಲೆ ಪಪ್ಪಾಯ ಹಣ್ಣನ್ನ ಯಾವುದೇ ಕಾರಣಕ್ಕೂ ಹಾಗೆ ತಿನ್ನಬೇಡಿ, ವಾಶ್ ಮಾಡೇ ತಿನ್ನಬೇಕು. ಏಕೆಂದರೆ ಅದರಲ್ಲಿ ಕನೆ ಅನ್ನೋದಿರುತ್ತೆ, ಅದನ್ನು ತಿನ್ನಬಾರ್ದು. ಪಪ್ಪಾಯ ಹಣ್ಣನ್ನು ಸಿಪ್ಪೆ ತೆಗೆದ್ಮೇಲೆ ಡೈರೆಕ್ಟ್ ಒಂದ್ಸಲಿ ತಿಂದು ನೋಡಿ, ಬಾಯೆಲ್ಲ ಒಂಥರ ಆಗುತ್ತೆ. ಒಂದ್ಸಲ ವಾಶ್ ಮಾಡಿ ತಿಂದು ನೋಡಿ, ಬಾಯಿ ಏನೂ ಆಗಲ್ಲ, ನಿಮಗೆ ಗೊತ್ತಾಗುತ್ತೆ ನಾನು ಹೇಳೋ ಸುಳ್ಳು ಅನ್ಸಿದ್ರೆ, ಆಯಿತಾ? ನಮ್ಮ ಮನೇಲಿ ಈ ಥರ ಮಧ್ಯಾಹ್ನಕ್ಕೆ ರೆಡಿ ಮಾಡ್ತಾಯಿದ್ದೀನಿ ಊಟಕ್ಕೆ, ಓಕೆನಾ? ನೋಡಿದ್ರಲ್ಲ ಸಿಸ್ಟರ್, ಇಷ್ಟ ಆಯಿತಾ ನಿಮಗೆ? ಇದರಲ್ಲಿ ಯಾವುದೂ ಅನ್ಹೆಲ್ದಿ ಇಲ್ಲ, ಎಲ್ಲ ಹೆಲ್ದಿ ಊಟನೇ. ಈ ತಿನ್ನಬೇಕು, ಏನು ತಿನ್ನಬೇಕೋ ಎಷ್ಟು ತಿನ್ನಬೇಕೋ ಅಷ್ಟೇ ತಿನ್ನಬೇಕು. ಆದಷ್ಟು ಪೌಷ್ಟಿಕಾಂಶ ಇರೋ ಊಟ ತಿನ್ನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವೊಬ್ಬರು ಕೇಳಿದ್ರಿ, ಇದರಿಂದ ಇನ್ನೂ ಕೆಲವೊಂದು ಜನಕ್ಕೆ ಉಪಯೋಗ ಆಗುತ್ತೆ, ಓಕೆನಾ? ಬಾಯ್. ದೇವ್ರು ಒಳ್ಳೇದು ಮಾಡಲಿ ನಿಮಗೆ.